ಬನ್ನಿ.
ಇಲ್ಲ ಸರ್, ಎಮ್ ಎಲ್ ಎ ಇಲ್ಲ ಸರ್.
ಅವರು ಬೆಂಗಳೂರು, ಇದು ಹುಬ್ಳಿ ಈಸ್ಟ್ ಪ್ರಸಾದ ಭಯ್ಯ.
ಜಗ ಬಿಡ್ರಿ, ಜಗ ಬಿಡ್ರಿ.
ಒಂಚೂರು ಬಿಡಿ.
ಜಾಗ ಬಿಡು ಎಮ್ ಎಲ್ ಎ.
ಬಿಡಿ ಬಿಡಿ, ಅವ್ರು ಹೋಗ್ಲಿ ಬಿಡ್ರಿ.
ಎಮ್ ಎಲ್ ಎ ಬಿಟ್ಬಿಡ್ರಿ ಒಳಗೆ ಹೋಗಕ್ಕೆ.
ಇವ್ರು ಮುಂದೆ ಹೋಗ್ತಾರೆ ಮೊಬೈಲ್.
ಸರ್, ಯಾರಾದ್ರೂ ಇಬ್ರು ಹೋಗಿ, ಆಮೇಲೆ ನೀವು ಶೇರ್ ಮಾಡ್ಕೊಳ್ಳಂಗಿದ್ರೆ ಇಬ್ರು.
ಸರ್, ಬಿಟ್ರೆ
ಎಲ್ಲ ಬಿಟ್ರೆ
ಸರ್, ನಾಲ್ಕು ಜನ ಇದೆ ಸರ್ ನಾವು.
ಜಾಗ ಇಲ್ಲ, ಅದಕ್ಕೋಸ್ಕರ.
ಸರ್, ಎಲ್ಲ ಲೈವ್ ಇದಾವ ಸರ್ ಇಲ್ಲಿ. ಸರ್ ಸರ್ ಸರ್, ಇಬ್ರು ಸಿಕ್ಕಿ ತೊಂದರೆ ಆಗುತ್ತೆ ಸರ್ ನಮಗೆ.
ಫೋಟೋ ತಗೋಬಾರ.
ಎಲ್ರು ಬೇಡ
ಸರ್, ಸರ್, ಒಂದು ನಿಮಿಷ.
ಲಾಸ್ಟ್ ಒನ್ ಮಿನಿಟ್ ಬಿಡ್ರಿ ಸರ್, ಫ್ಯಾಮಿಲಿ ಜೊತೆಗೆ ತಕೊಂಡ್ ಬರ್ತೀವಿ ಸರ್. ಲಾಸ್ಟ್ ಒನ್ ಮಿನಿಟ್.
ಇಬ್ರು ಬರ್ರಣ್ಣ, ಇಬ್ರು ಬರ್ರಿ.
ಇಬ್ರು ಬಿಡ್ತಾರಂತ.
ಇಬ್ರು ಮೂರು ಮಂದಿ ಬರ್ರಿ.
ಎಲ್ಲ ಬ್ಯಾಗ್
ಶೇರ್ ಮಾಡ್ಕೊಳ್ಳಿ, ಪರವಾಗಿಲ್ಲ.
ಒಂದು ನಮ್ಮ ಫೋಟೋ ನಾ ಶೇರ್ ಮಾಡ್ತೀವಿ.
ವಿಡಿಯೋ ಬೇಕು.
ಇವ್ರನ್ನ ಕರ್ಕೊಂಡು ಹೋಗಿ ಸರ್.
ಇವರೊಬ್ರು ಬರ್ಲಿ.
ಸರ್, ಸ್ವಲ್ಪ ವಿಡಿಯೋ ಮಾಡ್ರಿ ಹಂಗ. ಆರಿಫ್, ಆರಿಫ್, ವಾರ್ತೆ ಇಲಾಖೆ ಬಿಡ್ರಿ, ಅವ್ರು ವಾರ್ತೆ ಇಲಾಖೆ ಸರ್, ಅವ್ರ ವಾರ್ತೆ ಇಲಾಖೆ ಬಿಡ್ರಿ. ಆರಿಫ್, ವಿಡಿಯೋ ಮಾಡು. ಆರಿಫ್, ವಿಡಿಯೋ ಮಾಡಿ.
ಬಿಡ್ರಿ,
ಸರ್, ಸರ್.
ಅವ್ರನ್ನ ಬಿಡವಲ್ರ ಅವರು ಹಿಂದಿದ್ದವ್ರನ್ನ.
ಸರ್, ಆ ಕಡೆ ಸರ್. ಸರ್.
ಸರ್, ಈಗ ಒಬ್ರು ಅಥವಾ ಇಬ್ರು ಡೈರೆಕ್ಟ್ ಆಗಿದ್ದವ್ರು ಬನ್ನಿ.
ಸರ್, ಎಲ್ಲರೂ
ಎಲ್ಲ ಜಾಗ ಸಣ್ಣದು ಮನೆ ಐತ್ರಿ.
ಅಲ್ಲ ಸರ್.
ನಾಲ್ಕು ಜನ ಮಾಡಿ ಸರ್, ನಾಲ್ಕು ಜನ ಮಾಡಿ ಸರ್ ಅಲ್ಲಿ.
ಅಲ್ಲ ಸರ್, ಸರ್
ಎಲ್ಲ ಎಲ್ಲರಿಗೂ ಬರಕ್ ಆಗಲ್ಲ ಜನ.
ಅಲ್ಲ ಸರ್.
ಅಧಿಕಾರಿ ಕಳಿಸ್ಬಿಟ್ಟಿವಿ ಸರ್.
ಏ ಬ್ಯಾಡ್ರಿ, ಲೈವ್ ಅದ, ಪಂಚ್ ಮಾಡ್ತಾರ.
ಇಲ್ಲ, ವಾಪಸ್ ಅಂದ್ರೆ ಸಾಹೇಬ್ರು ಇಲ್ಲಿ ಕರ್ಕೊಂಡ್ ಬರ್ತೀವಿ.
ಹಾ ಸರ್, ಅಷ್ಟು ಮಾಡಿ ಸರ್.
ಅವ್ರ ಪೇರೆಂಟ್ಸ್ ಎಲ್ಲ ಕರ್ಕೊಂಡ್ ಬಂದ್ಬಿಡಿ ಸರ್.
ಮೇಡಮ್, ಒಂಚೂರು
ಅಣ್ಣ, ಸ್ವಲ್ಪ ಆ ಕಡೆ ರೀ.
ಅಡ್ರೆಸ್ ಮಾಡೇ ಹೋಗ್ತಾರಂತ.
ಅಡ್ಡ- ನಾವು ನಿಮಗ ಸರ್, ನಾನ್ ಸರ್, ನಾನ್ ಸರಿ, ಏ, ಹೊರಗೆ ಎಲ್ಲಿ ಕರ್ಕೊಂಡ್ ಬರ್ತೀರಿ?
ಅಲ್ಲ, ಫ್ಯಾಮಿಲಿ ಜೊತೆ
ಈಗ ಅದೆಲ್ಲ ನೀವು ನೋಡ್ತೀರಲ್ಲ. ನೀವೊಂದ್ ಇಬ್ರು ನೀವೊಂದ್ ಇಬ್ರು ಒಳಗೆ ಬರ್ರಿ ಅಂದ್ರೆ ನೀವು ಯಾಕ್
ಇಬ್ಬಿಬ್ರೆ ಬಂದು ಹೋಗ್ತಾರ, ಇಬ್ಬಿಬ್ರೆ.
ಹಾ, ಸರ್, ಇಬ್ಬಿಬ್ರು ಬಿಡ್ರಿ.
ಇಬ್ಬಿಬ್ರೆ ಬರ್ರಿ, ಇಬ್ಬಿಬ್ರೆ ಬರ್ರಿ.
ಇಬ್ಬಿಬ್ರು, ಇಬ್ಬಿಬ್ರು.
ಇಬ್ಬಿಬ್ರೆ ಬರ್ರಿ.
ಇಬ್ಬಿಬ್ರೆ ಬರ್ರಿ. ಇಬ್ಬಿಬ್ರೆ ಬರ್ರಿ, ಇಬ್ಬಿಬ್ರೆ.
ಮೇಡಮ್ ಇರ್ರಿ, ಮೇಡಮ್ ಮೇಡಮ್ ಬನ್ನಿ ಈ ಕಡೆ ನೀವು.
ಇಲ್ಲ, ಇಬ್ರು ಇಬ್ರು
ಇಬ್ರೇ ಇಬ್ರು ಇಲ್ಲಿ ನೋಡ್ರಿ, ಇಬ್ರು ಕಾಣ್ತಾ ಇದ್ದೀರಾ? ಆಯ್ತು ಸರ್, ಆಯ್ತು ಸರ್.
ಈಗ ಇಷ್ಟು ಈ- ಈ ಜಾಗ ಐತಿ. ಈಗ ಈಗ ಇದ್ರೊಳಗೆ ಹೆಂಗ್ ತಗೊಂತಿ ಹೇಳು? ಅಲ್ಲಿ ಅಲ್ಲಿ ಬಾ.
ಸರ್, ಈ ಕಡೆ ಬಂದ್ಬಿಡಿ ಸರ್.
ಏ, ಆ ಕಡೆ ಇಲ್ಲ, ನೀನ್ ಇಲ್ಲ, ನೀನ್ ಅಲ್ಲಿಂದ ತಗೋರು.
ಆಯ್ತು ಆಯ್ತು ಸರ್, ಸ್ವಲ್ಪ ಈ ಕಡೆ ಸರ್.
ಹೇಳಿ ಹೇಳ್ತೀರಿ.